ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಆತ್ಮೀಯ ಪ್ರಿಯ ವೀಕ್ಷಕರೆಲ್ಲರಿಗೂ news media three sixty three ಚಾನಲ್ಗೆ ಸ್ವಾಗತ. ನಾನು ದರ್ಶನ್ ಶಾಸ್ತ್ರಿ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಹೇಳ್ತಾ ಇರ್ತಕ್ಕಂಥ ವಿಚಾರ ಒಂದು ಕುತೂಹಲಕಾರಿಯಾಗಿರ್ತಕ್ಕಂಥ ವಿಚಾರ ಮತ್ತೆ ತುಂಬಾ ನಿಗೂಢವಾಗಿರ್ತಕ್ಕಂಥ ವಿಚಾರ ಅಂತಾನೆ ಹೇಳ್ತೀನಿ. ಯಾವ ವಿಚಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ನಿಮ್ಮ ದಿನಚರಿಯಲ್ಲಿ ತುಂಬಾ ಸಲ ಕೇಳಿರ್ತೀರಾ, ಮದ್ದು ಹಾಕೋದು, ತಿನ್ನೋ ಊಟಕ್ಕೆ ವಿಷವನ್ನ ಹಾಕೋದು ಅಂದ್ರೆ ಕೈ ಮಸುಕು ಅಥವಾ ಮದ್ದು ಅಂತ ಹೇಳ್ತೀವಿ. ಕೆಲವೊಬ್ರು ಪ್ರಶ್ನೆಯನ್ನು ಕೂಡ ಮಾಡ್ತೀರಾ. ಹಿಂದಿನ ಕಾಲದಲ್ಲಿ ಇದೆಲ್ಲ ಹವ್ಯಾಸಗಳಿತ್ತು, ಹಳ್ಳಿ ಕಡೆ ಇತ್ತು. ಆದರೆ ಈ ಜನರೇಷನಲ್ಲಿ ಇದನ್ನ ಯಾರೂ ನಂಬೋದಿಲ್ಲ, ಇದೆಲ್ಲ ಶುದ್ಧ ಸುಳ್ಳು, ಇದರಿಂದ ಏನೂ ಎಫೆಕ್ಟ್ ಇಲ್ಲ, ಈ ಕಾನ್ಸೆಪ್ಟೇ ಸುಳ್ಳು ಅಂತ ಕೆಲವರ ಮೈಂಡ್ಸೆಟ್ ಈ ರೀತಿ ಇರುತ್ತೆ. ಆದರೆ ಆ ಥರ ಏನಾದರೂ ಮೈಂಡ್ಸೆಟ್ ನಿಮ್ಮದಾಗಿದ್ದಲ್ಲಿ ಅದನ್ನು ಬದಲಾಯಿಸ್ಕೋಬೇಕಾಗತ್ತೆ, ಅದು ತಪ್ಪು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಮದ್ದಿಂದ ಅಥವಾ ಈ ಕೈ ಮಸ್ಕು ಅಂತ ಏನಂತೀವಿ, ಅದರಿಂದ ಯಾರು ಕಷ್ಟವನ್ನು ಅನುಭವಿಸಿರ್ತಾರೆ ಅವರಿಗೆ ಮಾತ್ರ ಗೊತ್ತಿರುತ್ತೆ ಅದರ ಡೆಪ್ತ್ ಏನು, ಅದರಿಂದ ಏನೇನು ಎಫೆಕ್ಟ್ ಆಗುತ್ತೆ, ಅದರಿಂದ ಯಾವ ರೀತಿ ಅವರ ಮನಸ್ಥಿತಿ ಹಾಳಾಗುತ್ತೆ, ಅದರಿಂದ ಅವರ ನೆಮ್ಮದಿ ಹೇಗೆ ಹಾಳಾಗುತ್ತೆ ದಿನೇ ದಿನೇ ದಿನೇ. ಈ ರೀತಿ ಕಷ್ಟಗಳನ್ನೆಲ್ಲ ಯಾರು ಅನುಭವಿಸಿದರೆ ಅವರಿಗೆ ಮಾತ್ರ ಗೊತ್ತಿರುತ್ತೆ. ಈ ವಿಚಾರವನ್ನೆಲ್ಲ ಗಮನಿಸಿದ ಮೇಲೆ ನಮಗೆ ಬರ್ತಕ್ಕಂಥ ಒಂದು ಪ್ರಶ್ನೆ, ಯಾರು ಈ ಮದ್ದನ್ನ ಹಾಕ್ತಾರೆ, ಈ ಮದ್ದನ್ನ ಹಾಕುವುದರ ಮೂಲ ಉದ್ದೇಶ ಏನು, ಇದರಿಂದ ನಿಮ್ಮ ದೇಹದಲ್ಲಿ ಏನೇನು ಬದಲಾವಣೆ ಆಗುತ್ತೆ, ಅಕಸ್ಮಾತ್ ಆಗಿ ನಿಮಗೆ ಗೊತ್ತಿಲ್ಲದೆ ನಿಮ್ಮ ದೇಹದಲ್ಲಿ ಮದ್ದು ಸೇರ್ಪಡೆ ಆಗಿದೆ ಅಂದ್ರೆ ನಿಮ್ಮ ದೇಹದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳಾಗಿರ್ಬೋದು, ಕಾಯಿಲೆಗಳಾಗಿರ್ಬೋದು, ಯಾವ ರೀತಿಯಿಂದ ಯಾವ ರೀತಿಗೆ ತಿರುಗುತ್ತೆ, ಅಥವಾ ನಿಮಗೆ ಮದ್ದು ಪ್ರಯೋಗ ಆಗಿದೆ ಅಂತ ಹೇಗೆ ಕಂಡು ಹಿಡಿಯೋದು, ಅದರಿಂದ ಹೊರಗಡೆ ಬರೋದು ಹೇಗೆ, ಸೂಕ್ತವಾದ ಚಿಕಿತ್ಸೆಯನ್ನ ಹೇಗೆ ತಗೋಬೇಕು, ಈ ಎಲ್ಲ ವಿಚಾರವನ್ನು ಕೂಡ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ, ಒಬ್ಬ ವ್ಯಕ್ತಿ ಯಾವ ಉದ್ದೇಶಪೂರ್ವಕವಾಗಿ ಇನ್ನೊಬ್ಬ ವ್ಯಕ್ತಿಯ ಮೇಲೆ ಮದ್ದಿನ ಪ್ರಯೋಗವನ್ನ ಮಾಡ್ತಾ ಇದ್ದಾನೋ ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ನೂರಕ್ಕೆ ನೂರರಷ್ಟು ನಿಮಗೇನಾದ್ರೂ ಮದ್ದಿನ ಪ್ರಯೋಗ ಆದ್ರೆ ಅದೇ ವಿಚಾರಕ್ಕೆ ನೀವು ಯಾವಾಗಲೂ ತಲೆ ಕೆಡಿಸ್ಕೊಂಡಿರ್ತೀರಾ, ಅದೇ ವಿಚಾರಕ್ಕಾಗಿ ಹೆಚ್ಚು ಸಮಯನ ವ್ಯರ್ಥ ಮಾಡ್ತಾ ಇರ್ತೀರಾ, ಅದೇ ವಿಚಾರವಾಗಿ ನಿಮ್ಮ ಮನಸ್ಥಿತಿ ಹಾಳಾಗುತ್ತೆ, ಒಂದು ರೀತಿ ಹುಚ್ಚರಂತೆ ಆಗಿರ್ತೀರಾ, ಯಾವಾಗಲೂ ಅದೇ ಯೋಚನೆ ಬರ್ತಾ ಇರುತ್ತೆ. ಉದಾಹರಣೆಗೆ ಪ್ರೀತಿ ಪ್ರೇಮ ಅನ್ನೋ ವಿಚಾರ, ಇದರಿಂದ ಹೊರಗಡೆ ಬಂದ ನಂತರ ಪ್ರೀತಿ ಪ್ರೇಮ ಅನ್ನೋ ವಿಚಾರದಿಂದ ಏನೋ ಗಲಾಟೆಗಳಾಗಿ ಅಥವಾ ಜಗಳಗಳಾಗಿ ಅಥವಾ ಮನಸ್ತಾಪಗಳಾಗಿ ಹೊರಗಡೆ ಬಂದ ನಂತರ ಒಬ್ಬರನ್ನೊಬ್ರು ಇಷ್ಟ ಪಡದೆ ದೂರ ಆದ ನಂತರ ನಿಮ್ಮನ್ನ ಯಾರು ಇಷ್ಟಪಟ್ಟಿರ್ತಾರೋ ಅವರು ಏನಾದ್ರೂ ಮಾಡಿ ನಿಮ್ಮ ಮನಸ್ಥಿತಿನ ಕೆಡಿಸ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮದ್ದನ್ನ ಪ್ರಯೋಗ ಮಾಡಿದ್ದೇ ಆದಲ್ಲಿ ಖಂಡಿತ ನಿಮಗೆ ಅದು ಎಫೆಕ್ಟ್ ಆಗುತ್ತೆ. ಅವ್ರೇನಾದ್ರೂ ಫೋನ್ ಮಾಡಿದ್ರೆ ಸಾಕು, ಅಥವಾ ಅವರು ನಿಮ್ಮನ್ನ ಮಾತಾಡ್ಸಿದ್ರೆ ಸಾಕು, ಅವ್ರ ಜೊತೆನೇ ಮಾತಾಡಬೇಕು ಅನ್ನಿಸ್ತಾ ಇರುವಂಥದ್ದು, ಅಥವಾ ಅವ್ರ ಜೊತೆನೇ ಇರಬೇಕು ಅನ್ನಿಸ್ತುವಂಥದ್ದು, ಅಥವಾ ಅವರು ನಿಮಗೆ ಬೇಕು, ಬೇರೆ ಯಾರೂ ಬೇಡ ಅಂತ ಬೇರೆಯವರನ್ನು ಕೂಡ ದೂರ ಮಾಡೋದಕ್ಕೆ ರೆಡಿ ಇರ್ತೀರಾ. ಅವ್ರು ಏನೇ ತಪ್ಪು ಮಾಡಿದ್ರು ಕೂಡ ಅದು ತಪ್ಪಲ್ಲ, ನೀನು ಮಾಡಿದ್ದೇ ಸರಿ ಅಂತ ಕೂಡ ಹೇಳಿರ್ತೀರಾ. ಈ ರೀತಿ ಫಲಗಳನ್ನ ಹೆಚ್ಚಾಗಿ ನೋಡಿರ್ತೀವಿ. ಈ ರೀತಿ ಆಗ್ತಾ ಇದೆ ಅಂತ ಹೇಳಿದ್ರೆ ನೂರಕ್ಕೆ ನೂರರಷ್ಟು ಮದ್ದಿನ ಪ್ರಯೋಗ ಆಗಿದೆ ಅಂತ ಅರ್ಥ. ಇನ್ನು ಎರಡನೇದಾಗಿ ಕುಟುಂಬದಲ್ಲಿ ನೋಡ್ತಾ ಇರ್ತೀವಿ. ಯಾವ ವಿಚಾರಕ್ಕೆ? ಹಣದ ವಿಚಾರಕ್ಕೆ, ಆಸ್ತಿಯ ವಿಚಾರಕ್ಕೆ, ಆಸ್ತಿ ಭಾಗ ಆಗೋ ವಿಚಾರದಲ್ಲಿ ಏನಾದರೂ ಒಬ್ಬರಿಗೆ ಹೆಚ್ಚು ಕಮ್ಮಿ ಆಗಿದ್ರೆ ಸೇಡು ತೀರಿಸ್ಕೊಳ್ಳೋದಕ್ಕೋಸ್ಕರ ಈ ಮದ್ದಿನ ಪ್ರಯೋಗವನ್ನ ಮಾಡ್ತಾರೆ. ಏನಕ್ಕೆ ಇಲ್ಲೊಂದು ಪ್ರಶ್ನೆ ಮೂಡುತ್ತೆ, ಏನಕ್ಕೆ ಈ ಮದ್ದಿನ ಪ್ರಯೋಗವನ್ನೇ ಮಾಡ್ತಾರೆ ಅಂತ. ಒಂದು ರೀತಿ ಸೈಲೆಂಟ್ ಕಿಲ್ಲರ್ ಅಂತಾನೆ ಹೇಳ್ಬೋದು. ಯಾರಿಗೂ ಗೊತ್ತಾಗದೆ ಇರೋ ರೀತಿ ಏನು ಸಿಂಗಲ್ ಕ್ಲೂ ಕೂಡ ನಿಮಗೆ ಸಿಗೋದಿಲ್ಲ, ಅಷ್ಟು ಈಸಿಯಾಗಿ ಕೆಲಸವನ್ನ ಮಾಡ್ತಕ್ಕಂಥದ್ದು ಈ ಮದ್ದಾಗಿರುತ್ತೆ. ನಿಮಗೇನೋ ಕಾಯಿಲೆ ಬಂದಿದೆ ಅನ್ಕೊಂಡ್ಬಿಡ್ತೀರಾ. ಮನುಷ್ಯನ ಹೆಂಗ್ ಮಾಡುತ್ತೆ ಅಂದ್ರೆ ದಿನೇ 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 ನಿಮ್ಮ ಮನಸ್ಥಿತಿ ಜೊತೆಗೆ ನಿಮ್ಮ ದೇಹವೂ ಕೂಡ ಎಲ್ಲಿ ಏನ್ ಆಗಬಿಡುತ್ತೋ ನನಗೆ ಅನ್ನೋ ಭಯ ನಿಮಗೆ ಸ್ಟಾರ್ಟ್ ಆಗುತ್ತೆ. ಆ ರೀತಿ ಫಲಗಳನ್ನ ನೋಡ್ಬೇಕಾಗತ್ತೆ. ನೀವು ಯಾವುದೇ ಹಾಸ್ಪಿಟಲ್ಗೆ ಹೋಗಿ ಎಂಥ ಇಂಟರ್ನ್ಯಾಷನಲ್ ಡಾಕ್ಟರನ್ನ ಭೇಟಿ ಮಾಡಿದ್ರು ಅಷ್ಟೇ, ಅದು ಯಾವುದೇ ಟೆಸ್ಟನ್ನು ಸ್ಕ್ಯಾನಿಂಗನ್ನು ಮಾಡಿಸಿದ್ರು ಕೂಡ ನಿಮಗೆ ಏನಾಗಿದೆ, ನಿಮ್ಮ ದೇಹದಲ್ಲಿ ಏನು ಬದಲಾವಣೆ ಆಗ್ತಾ ಇದೆ, ಎಲ್ಲಿಂದ ಈ ಕಾಯಿಲೆ ಸ್ಟಾರ್ಟ್ ಆಗಿದೆ ಅನ್ನೋ ಒಂದು ಸಿಂಗಲ್ ಕ್ಲೂ ಕೂಡ ಸಿಗೋದಿಲ್ಲ. ರಿಪೋರ್ಟ್ಸ್ ನೋಡಿದ್ರೆ ಎಲ್ಲ ನಾರ್ಮಲ್ಲೇ ಬರ್ತಾ ಇರುತ್ತೆ. ಹೆಚ್ಚಾಗಿ ಇದನ್ನ ಫೇಸ್ ಮಾಡಿರ್ತೀರ ನೀವು ಆಲ್ಮೋಸ್ಟ್, ಹೌದಲ್ವಾ? ಹಾಗಾಗಿ ಈ ಮದ್ದು ಅನ್ನೋ ವಿಚಾರದಲ್ಲಿ ತುಂಬಾ ಎಚ್ಚರಿಕೆಯನ್ನ ವಹಿಸ್ಬೇಕಾಗತ್ತೆ. ಯಾವುದೇ ವ್ಯಕ್ತಿ ಆಗಿರ್ಲಿ, ಅವನ ಮೇಲೆ ಮದ್ದಿನ ಪ್ರಯೋಗ ಆಗಿದ್ರೆ ಈ ರೀತಿ ಸಿಂಪ್ಟಮ್ಸ್ ಕಾಣ್ತಾ ಹೋಗುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ಹೆಚ್ಚು ಸೋಮಾರಿಗಳಾಗಿರ್ತೀರ, ಬೆಳಗ್ಗೆಯಿಂದ ಸಂಜೆವರೆಗೂ ಮಲಗಿರ್ತೀರಾ, ಮತ್ತೆ ರಾತ್ರಿ ಊಟ ಮಾಡಿ ಮಲಗಿದ್ರೆ ಬೆಳಗ್ಗೆವರೆಗೂ ಮಲಗಿರ್ತೀರಾ. ತಿನ್ಬೇಕು ಮಲ್ಕೋಬೇಕು, ತಿನ್ಬೇಕು ಮಲ್ಕೋಬೇಕು, ಈ ರೀತಿ ಮೈಂಡ್ ಸೆಟ್ಟೇ ನಿಮ್ದಾಗಿರುತ್ತೆ. ಬರ್ತಾ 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 ಕೆಲಸ ಮಾಡ್ತಕ್ಕಂಥ ವಿಚಾರದಲ್ಲಿ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ. ಯಾವುದೇ ಕೆಲಸ ಆಗಿರ್ಲಿ ಮಧ್ಯಕ್ಕೆ ನಿಲ್ಲಿಸ್ತೀರಾ, ಅಥವಾ ಕೆಲಸ ಮಾಡ್ತಾ ಇದ್ರೆ ತಲೆಯಲ್ಲಿ ಬೇರೆ ಏನೋ ಓಡ್ತಾ ಇರುತ್ತೆ, ನಿಮಗೇ ಗೊತ್ತಿಲ್ದಂಗೆ ಕೆಲಸದಲ್ಲಿ ಏನೋ ಒಂದು ತಪ್ಪನ್ನ ಮಾಡುವಂಥದ್ದು, ಅಥವಾ ಹೆಚ್ಚಾಗಿ ಕೋಪ ಬಂದು ಆ ಕೆಲಸವನ್ನೇ ಕೆಡಿಸ್ಬಿಡುವಂಥದ್ದು, ಈ ರೀತಿ ಫಲಗಳನ್ನ ನೋಡ್ತೀವಿ. ಒಂದು ರೀತಿ ಹುಚ್ಚರ ತರ ಆಗಿರ್ತೀರಾ. ಯಾವ ರೀತಿ ಅಂತ ಹೇಳಿದ್ರೆ ಒಬ್ಬೊಬ್ಬರೇ ಕೂತ್ಕೊಂಡು ಅಳಬೇಕು ಅನ್ನಿಸುವಂಥದ್ದು, ಅಥವಾ ಕೈ ಕಚ್ಕೊಳ್ಳುವಂಥದ್ದು, ಈ ರೀತಿ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಾದ ನಂತರ ದಿನೇ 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 ಕಳೀತಾ ಯಾವಾಗ ಮದ್ದಿನ ಪರಿಣಾಮ ಜಾಸ್ತಿ ಆಗ್ತಾ ಹೋಗುತ್ತೆ, ಆಗ ನಿಮ್ಮ ದೇಹದಲ್ಲಿ ನಿಜವಾದ ಬದಲಾವಣೆಗಳು ಕಾಣಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಎಫೆಕ್ಟ್ ಏನಾಗುತ್ತೆ ಅನ್ನೋದು ಆಗ ನಿಮಗೆ ಗೊತ್ತಾಗುತ್ತೆ. ಮೊದಲನೇದಾಗಿ ರಾತ್ರಿ ನಿದ್ದೆ ಬರೋದಿಲ್ಲ, ಮಧ್ಯರಾತ್ರಿ ಎರಡು ಗಂಟೆಗೆ ಎದ್ದಾಳ್ತೀರಾ, ನಾಲ್ಕು ಗಂಟೆಗೆ ಎದ್ದಾಳ್ತೀರಾ, ಏನೇ ಮಾಡಿದ್ರು ನಿದ್ದೆ ಬರೋದಿಲ್ಲ, ನೀರು ಕುಡಿತೀರಾ, ಓಡಾಡ್ತೀರಾ, ಒಂದು ತರ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಮಲ್ಕೊಂಡ್ರೆ ಸಾಕು, ನಿಮ್ಮ ಕೈ ಕಾಲನ್ನ ಹಿಡ್ಕೊಂಡು ಯಾರೋ ಆ ಕಡೆ ಒಬ್ರು ಈ ಕಡೆ ಒಬ್ರು ಎಳಿತಾ ಇದ್ದಾರೆ, ನಿಮ್ಮ ಕೈ ಕಾಲನ್ನ ಕೀಳ್ತಾ ಇದ್ದಾರೆ ಅನ್ನೋ ಫೀಲ್ ಆಗುತ್ತೆ. ಹೆಚ್ಚಾಗಿ ಕಾಲಿಗೆ ಸಂಬಂಧಪಟ್ಟಂತ ನೋವುಗಳು ಜಾಸ್ತಿ ಆಗ್ತಕ್ಕಂಥದ್ದು. ಈ ಎಲ್ಲಾ ಫಲಗಳನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಆಮೇಲೆ ತುಂಬಾ ಚೆನ್ನಾಗಿ ಊಟ ಮಾಡ್ತಾ ಇದ್ದವ್ರು ನೀವು ಊಟದ ಪದ್ಧತಿಯೇ ಚೇಂಜ್ ಆಗ್ಬಿಡುತ್ತೆ. ಊಟ ನೋಡಿದ್ರು ಸಾಕು ವಾಮಿಟ್ ಬರೋ ಸ್ಟೇಜ್ಗೆ ಬಂದ್ಬಿಡುತ್ತೆ. ನಿಮಗೆ ಎಂಥದ್ದೇ ಇಷ್ಟ ಆಗಿರೋ ಫುಡ್ ಅನ್ನ ತಂದ್ಕೊಟ್ರು ಕೂಡ ನೀವು ತಿನ್ನೋದಿಲ್ಲ. ಊಟ ನೋಡಿದ್ರೆ ಸಾಕು ವಾಮಿಟ್ ಬರುವಂಥದ್ದು. ಈ ರೀತಿ ಚೇಂಜಸ್ ಕಾಣ್ತಾ ಹೋಗುತ್ತೆ ನಿಮ್ಮ ದೇಹದಲ್ಲಿ. ತುಂಬಾ ಗಟ್ಟಿ ಮುಟ್ಟಾಗಿದ್ದ ವ್ಯಕ್ತಿ ಎಂಬತ್ ಕೆಜಿ ತೊಂಬತ್ ಕೆಜಿ ಇರೋ ವ್ಯಕ್ತಿ ಸಡನ್ ಆಗಿ ನಲ್ವತ್ ಕೆಜಿ ಐವತ್ ಕೆಜಿಗೆ ಬಂದು ನಿಂತು ಬಿಡ್ತಾರೆ. ಅದಾದ ನಂತರ ಈ ಮದ್ದು ಯಾವಾಗ ಇನ್ನೂ ಡೀಪ್ ಲೆವೆಲ್ಗೆ ಹೋಗುತ್ತೆ, ನಿಮ್ಮ ದೇಹದಲ್ಲಿರ್ತಕ್ಕಂಥ ಬ್ಲಡ್ ರಕ್ತ ಕಡಿಮೆ ಆಗ್ತಾ ಬರುತ್ತೆ. ಮನುಷ್ಯ ದಿನೇ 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 ವೀಕ್ ಆಗ್ತಾ ಬರ್ತಾನೆ. ಈ ರೀತಿ ಎಲ್ಲ ಸಿಂಪ್ಟಮ್ಸ್ ಇದ್ಮೇಲೂ ಕೂಡ ಅದು ಹಾಸ್ಪಿಟಲ್ ಕಾಯಿಲೆ ಅಲ್ಲ ಅಂತ ಗೊತ್ತಾದ ಮೇಲೂ ನಿಮ್ಮ ಆರೋಗ್ಯ ಸ್ಥಿತಿ ದಿನೇ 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 ಕೆಡ್ತಾ ಹೋಗ್ತಾ ಇದೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇದು ಮದ್ದಿನ ಪ್ರಯೋಗವೇ ಆಗಿರುತ್ತೆ. ಕೆಲವೊಂದು ಕಡೆ ಹೇಳ್ತಾರೆ, ಜನಗಳು ಕೇಳಿಸ್ಕೊಂಡು ಮದ್ದನ್ನ ತೆಗಿತಾರೆ ಅಂತ ಹೋಗ್ತಾರೆ. ಅಲ್ಲಿ ಹೋದ ನಂತರ ಒಂದು ವಾಂತಿಯನ್ನ ಮಾಡಿಸ್ತಾರೆ ಅಥವಾ ಏನೋ ಒಂದು ಔಷಧಿನ ಕೊಡ್ತಾರೆ. ಇದನ್ನ ತಗೊಂಡ್ರು ಕೂಡ ಆ ಆ ದಿನದ ಮಟ್ಟಿಗೆ ಹುಷಾರಾಗಿರುತ್ತೆ, ಬಿಟ್ರೆ ನೆಕ್ಸ್ಟ್ ಡೇ ಮತ್ತೆ ಅದೇ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇರ್ತಾರೆ. ಕೆಲವೊಬ್ಬರಿಗೆ ಯಾವುದೇ ಕಾರಣಕ್ಕೂ ಹುಷಾರಾಗಿರೋದಿಲ್ಲ. ಈ ರೀತಿ ಸಿಂಪ್ಟಮ್ಸ್ ಇದ್ದಾಗ ನಿಮ್ಮ ದೇಹದಲ್ಲೂ ಕೂಡ ಏನಾದ್ರೂ ಮದ್ದಿನ ಪ್ರಯೋಗ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋ ರೀತಿ ಹೇಗೆ ಅಂತ ಹೇಳಿದ್ರೆ, ತುಂಬಾ ಕ್ಲೀನ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಎರಡು ವಿಧಾನದಿಂದ ರಿಸಲ್ಟ್ ಗೊತ್ತಾಗೋಗುತ್ತೆ. ಮೊದಲನೇದು ಬಂದು ನಿಮ್ಮ ಅಂಗೈಯಲ್ಲಿ ನುಗ್ಗೆ ರಸವನ್ನ ಹಾಕಬೇಕು. ನುಗ್ಗೆ ರಸವನ್ನ ಹಾಕಿದ ನಂತರ ಅದೇನಾದ್ರೂ ಸ್ವಲ್ಪ ಗಟ್ಟಿ ಆದ್ರೆ, ಅಂದ್ರೆ ಮೊಸರಿನ ರೀತಿ ಆಯ್ತು ಅಂತ ಹೇಳಿದ್ರೆ ಮದ್ದಿನ ಪ್ರಯೋಗ ಆಗಿದೆ ಅಂತ. ಅಕಸ್ಮಾತ್ ಅದು ಮೊಸರಿನ ರೀತಿ ಆಗದೆ ಏನಾದ್ರೂ ಕಪ್ಪು ಬಣ್ಣಕ್ಕೆ ಆಗೋಕೆ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಂಡ್ಬಿಡಿ, ಇದು ತುಂಬಾ ಹಳೆಯ ಸಮಸ್ಯೆ. ಗೊತ್ತಾಯ್ತಲ್ಲ, ಎಷ್ಟೋ ವರ್ಷದಿಂದ ಅನುಭವಿಸ್ತಾ ಇರ್ತೀರ ನೀವು. ಕೆಲವೊಬ್ರು ಎರಡು ವರ್ಷ, ಮೂರು ವರ್ಷ, ಐದು ವರ್ಷನೂ ಕೂಡ ಆಗಿರುತ್ತೆ. ಸಾಯ್ತಾ ಇರೋಲ್ಲ, ಸಾಯೋ ಸ್ಟೇಜಿಗೆ ಹೋಗಿರ್ತಾರೆ, ತುಂಬಾ ನರಳ್ತಾ ಇರ್ತಾರೆ. ಅರ್ಥ ಮಾಡ್ಕೊಳ್ಳಿ, ಅಟ್ ಎನಿ ಕಾಸ್ಟ್ ನೀವು ಅದನ್ನ ತೆಗೆಸ್ಕೊಂಡ್ಲೇಬೇಕಾಗತ್ತೆ, ನೀವು ಅದರಿಂದ ಹೊರಗಡೆ ಬರಲೇಬೇಕಾಗತ್ತೆ. ಇನ್ನ ಎರಡನೇ ವಿಧಾನ ನೋಡೋದಾದ್ರೆ, ರಾತ್ರಿ ಹೊತ್ತು ಒಂದು ಹಿಡಿ ಹುರುಳಿ ಕಾಳನ್ನ ನಿಮ್ಮ ಮೂತ್ರದಲ್ಲಿ ನೆನೆ ಹಾಕಿ ಇಡಬೇಕು. ಬೆಳಗ್ಗೆ ಎದ್ದ ನಂತರ ಅದೇನಾದ್ರೂ ಕಪ್ಪು ಬಣ್ಣಕ್ಕೆ ತಿರುಗಿದ್ರೆ ಅವಾಗ್ಲೂ ಕೂಡ ನಿಮ್ಮ ದೇಹಕ್ಕೆ ಮದ್ದಿನ ಪ್ರಯೋಗ ಆಗಿರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಈ ಎರಡು ವಿಧಾನದಿಂದ ನಮಗೆ ಕ್ಲಿಯರ್ ಆಗಿ ಮದ್ದಿನ ಪ್ರಯೋಗ ಆಗಿದೆಯಾ ಇಲ್ವಾ ಅಂತ ಗೊತ್ತಾಗೋಗುತ್ತೆ. ಇಷ್ಟೆಲ್ಲ ಕಷ್ಟವನ್ನು ಅನುಭವಿಸಿದ ನಂತರ ಪ್ರಶ್ನೆಯನ್ನ ಮಾಡ್ತೀರಾ, ಹೇಗೆ ಗುರುಗಳೇ ಮದ್ದನ್ನ ತಗ್ಸೋದು ಅಥವಾ ಏನು ಪರಿಹಾರವನ್ನ ಮಾಡ್ಕೋಬಹುದು, ಇದು ಜಾಸ್ತಿ ಎಫೆಕ್ಟ್ ಆಗದೆ ಇರೋ ತರ ಏನು ಮಾಡಬೇಕು?
ಇದಕ್ಕೆ ಉತ್ತರ ಬಂದು ನಾನಾ ರೀತಿ ತುಂಬಾ ವಿಧಾನಗಳಿದೆ. ಅದರಲ್ಲಿ ಒಂದು, ನಿಮಗೇನಾದ್ರೂ ಮದ್ದಿನ ಪ್ರಯೋಗ ಆಗಿದ್ರೆ ಅಥವಾ ಸಂಶಯ ಇದ್ದಲ್ಲಿ ಬೆಳಗ್ಗೆ ಹೊತ್ತು ಖಾಲಿಯ ಹೊಟ್ಟೆಗೆ ಒಂದು ಸ್ಪೂನ್ ಕಾಸಿದ ತುಪ್ಪವನ್ನ ತಿನ್ನಬೇಕು. ಆದರೆ ಇದು ತುಂಬಾ ಸ್ಲೋ ಪ್ರೋಸೆಸ್, ತುಂಬಾ ನಿಧಾನವಾಗಿ ಕ್ಯೂರ್ ಆಗ್ತಕ್ಕಂಥದ್ದು. ನಿಮಗೆ ತುಂಬಾ ಬೇಗ ರಿಸಲ್ಟ್ಸ್ ಬೇಕು, ಇಮಿಡಿಯೇಟ್ ಆಗಿ ಆದಷ್ಟು ಬೇಗ ಗುಣಮುಖರಾಗಬೇಕು ಅಂತ ಕೆಲವೊಂದು ಕಡೆ ಹೋದ್ರೆ ಅಲ್ಲಿ ವಾಮಿಟ್ ಅನ್ನ ಮಾಡಿಸ್ತಾರೆ, ಔಷಧಿಯನ್ನ ಕೊಡ್ತಾರೆ, ಏನೇನೋ ಮಾಡ್ತಾರೆ. ಅದು ಕೂಡ ಅಷ್ಟು ನಿಮಗೆ ಕೆಲಸವನ್ನ ಮಾಡ್ತಾ ಇರಲ್ಲ. ಈ ರೀತಿಯ ಸಮಸ್ಯೆ ಇದ್ದಲ್ಲಿ ನೂರಕ್ಕೆ ಇನ್ನೂರರಷ್ಟು ಪಾಸಿಟಿವ್ ರಿಸಲ್ಟ್ಸ್ ಕೊಡುವಂಥದ್ದು ಯಾವ್ದಾದ್ರು ಇದೆ ಅಂತ ಹೇಳಿದ್ರೆ ವನಸ್ಪತಿ ಅಂಬು ಅಂತ ಹೇಳ್ತೀವಿ. ಇದು ಹಳ್ಳಿ ಜನಕ್ಕೆ ತುಂಬಾ ಗೊತ್ತಿರುತ್ತೆ, ಸಿಟಿಯಲ್ಲಿರ್ತಕ್ಕಂಥ ಜನಗಳಿಗೆ ಈ ಪದದ ಪರಿಚಯ ಇರೋದಿಲ್ಲ. ಒಂದೊಂದು ಊರಲ್ಲಿ ಒಂದೊಂದು ರೀತಿ ಕರೀತಾರೆ. ವನಸ್ಪತಿ ಅಂಬು ಅಂದ್ರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗತ್ತೆ. ಈ ವನಸ್ಪತಿ ಗಿಡದ ಸಿಪ್ಪೆಯನ್ನ ಗುರುವಾರ ಆಗಲಿ ಅಥವಾ ಭಾನುವಾರ ಆಗಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಬೆಳಗಿನ ಜಾವ ನಾಲ್ಕು ಗಂಟೆಯ ಒಳಗಡೆ ತಂದು ಆ ದಿನ ನೀವು ಯಾರ ಹತ್ರನೂ ಮಾತಾಡಬಾರ್ದು ಆ ಸಮಯದಲ್ಲಿ. ಆ ಟೈಮಲ್ಲಿ ಅದನ್ನ ನಿಮ್ಮ ಕೈಗೆ ಕಟ್ತಾರೆ. ಹೇಗೆ ಕಟ್ತಾರೆ, ಅದರ ಪರಿಣಾಮ ಹೆಂಗಿರುತ್ತೆ ಅಂತಂದ್ರೆ, ಮೊದಲನೇ ದಿನ ಕಟ್ಟಿದಾಗ ಮಾಮೂಲಿ ಒಂದು ಕೈಗೆ ಹೇಗೆ ದಾರವನ್ನ ಕಟ್ತೀರಾ ಅಷ್ಟು ಟೈಟ್ ಆಗಿರುತ್ತೆ, ಯಾವುದೇ ರೀತಿ ಫೀಲ್ ಇರೋದಿಲ್ಲ, ನಿಮ್ಮ ಕೈಯು ಕೂಡ ತುಂಬಾ ಫ್ರೀ ಆಗಿ ಇರುತ್ತೆ. ಎರಡನೇ ದಿನ ಬಂತು ಅಂತ ಹೇಳಿದ್ರೆ ಕಡ್ತಾ ಅದ್ರ ಸುತ್ತ ಕಡ್ತಾ ಸ್ಟಾರ್ಟ್ ಆಗೋಕೆ ಪ್ರಾರಂಭ ಆಗತ್ತೆ. ಮೂರನೇ ದಿನಕ್ಕೆ ಯಾರೋ ನಿಮ್ಮ ಕೈಗೆ ಹಗ್ಗವನ್ನ ಅಥವಾ ದಾರವನ್ನ ಕಟ್ಟಿ ಟೈಟಾಗಿ ಹಿಡ್ಕೊಂಡು ಎಳಿತಾ ಇದ್ದಾರೆ, ಆಗ್ತಾ ಇಲ್ಲ, ಕಿತ್ತು ಎಸ್ದು ಬಿಡೋಣ ಅನ್ನೋ ರೀತಿ ಫೀಲ್ ಆಗುತ್ತೆ. ಇನ್ನ ನಾಲ್ಕನೇ ದಿನ ಬಂತು ಅಂತ ಹೇಳಿದ್ರೆ ಚಾಕು ತಗೊಂಡು ಯಾರೋ ಸುತ್ತ ಕುಯ್ದಿದ್ದಾರೆ ನಿಮಗೆ ಅನ್ನೋಂಗ್ ಆಗುತ್ತೆ, ಯಾರೋ ಹೊಡೆದಿದ್ದಾರೆ ಅಥವಾ ಬರೆ ಹಾಕಿದ್ದಾರೆ ಅನ್ನೋ ರೀತಿ ಆಗಿರುತ್ತೆ. ಇನ್ನ ನಾಲ್ಕರಿಂದ ಐದನೇ ದಿನಕ್ಕೆ ನಿಮಗೆ ಹಾಕಿರ್ತಕ್ಕಂಥ ಮದ್ದು ಏನಾದ್ರೂ ತುಂಬಾ ಹಳೇದಾಗಿದ್ರೆ ಏನಿಲ್ಲ ಅಂದ್ರೂ ಆ ವನಸ್ಪತಿ ಅಂಬು ನಿಮ್ಮ ಕೈಯ ಸುತ್ತ ಮಾಂಸದ ಒಳಗೆ ಅರ್ಧ ಇಂಚು ಒಳಗಡೆ ಇಳಿಯುತ್ತೆ. ಅಂದ್ರೆ ಮಾಂಸವನ್ನ ಸುತ್ತಲೂ ಕೂಡ ಕೊರ್ಕೊಂಡು ತುಂಬಾ ಟೈಟ್ ಆಗಿ ಮಾಂಸದ ಒಳಗಡೆನೆ ಅರ್ಧ ಇಂಚು ಒಳಗಡೆ ಹೋಗಿ ಕೂತ್ಕೊಳ್ಳುತ್ತೆ. ಏನಕ್ಕೆ ಅದು ಒಳಗಡೆ ಹೋಗುತ್ತೆ ಅಂತ ಹೇಳಿದ್ರೆ ಅಷ್ಟು ಎಫೆಕ್ಟಿವ್ ಆಗಿ ನಿಮ್ಮ ದೇಹದಲ್ಲೂ ಮದ್ದು ಸೇರ್ಪಡೆಯಾಗಿದೆ, ಅಷ್ಟು ತೊಂದರೆಯನ್ನ ಮಾಡಿದೆ ಅಂತ ಅರ್ಥ. ರಕ್ತಕ್ಕೆ ಮಿಕ್ಸ್ ಆಗಿರುತ್ತೆ ಮದ್ದು, ಗೊತ್ತಾಯ್ತಲ್ಲ. ಹಾಗಾಗಿ ಆ ರಕ್ತದಲ್ಲಿರ್ತಕ್ಕಂಥ ವಿಷವನ್ನ ಸುಡೋವಂಥ ಕೆಲಸ ಆ ವನಸ್ಪತಿ ಅಂಬು ಮಾಡ್ತದೆ, ಗೊತ್ತಾಯ್ತಲ್ಲ. ಇಷ್ಟೆಲ್ಲ ಆದ ನಂತರ ಇದು ಕಟ್ಟಿಸ್ಕೊಂಡ್ಮೇಲೆ ಇದರಿಂದ ಹೊರಗಡೆ ಬಂದಿದ್ದೀರಾ ಅಂದ್ರೆ ಈ ಮದ್ದು ಅನ್ನೋ ವಿಚಾರದಿಂದ ಹೊರಗಡೆ ಬಂದಿದ್ದೀರಾ ಅಂತ ನಿಮಗೆ ಹೇಗೆ ಗೊತ್ತಾಗುತ್ತೆ ಅಂತ ನೋಡೋದಾದ್ರೆ ಮೂರು ವಿಚಾರದಿಂದ ಗೊತ್ತಾಗತ್ತೆ. ಮೊದಲನೇದಾಗಿ ತುಂಬಾ ಫ್ರೆಶ್ ಆಗಿ ಫೀಲ್ ಆಗ್ತಿರ್ತೀರಾ, ತುಂಬಾ ಲೈಟ್ ಆಗಿ ಫೀಲ್ ಆಗ್ತಿರ್ತೀರಾ, ನಿಮ್ಮ ದೇಹಾಯಾಸ ಹೆಚ್ಚು ಆಗ್ತಾ ಇರೋದಿಲ್ಲ, ನಿಮ್ಮ ದೇಹ ಎಲ್ಲ ತುಂಬಾ ಹಗುರವಾಗಿ ಇರುತ್ತೆ, ಏನೇ ಕೆಲಸ ಮಾಡ್ಬೇಕು ಅಂದ್ರೂ ಕೂಡ ತುಂಬಾ ಲೈಟ್ ಆಗಿ ತಗೊಂತಾ ಇರ್ತೀರಾ.
ಇನ್ನು ಎರಡನೇದಾಗಿ ನಿಮ್ಮ ಊಟದ ಪದ್ಧತಿ ಆಟೋಮೆಟಿಕ್ ಆಗಿ ಚೇಂಜ್ ಆಗುತ್ತೆ. ಊಟ ನೋಡಿದ್ರೆ ಆಗ್ತಾನೇ ಇಲ್ಲ, ಏನು ತಿನ್ಬೇಕು ಅನ್ನಿಸ್ತಾ ಇಲ್ಲ ಅಂದ್ಕೊಂಡಿರೋರು ಮಾಮೂಲಿ ಮತ್ತೆ ಊಟ ಮಾಡೋದಕ್ಕೆ ದಿನೇ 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 ನಿಧಾನವಾಗಿ ಚೆನ್ನಾಗಿ ಊಟವನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಇನ್ನು ಮೂರನೆಯದಾಗಿ ಬಂದ್ಬಿಟ್ಟು ನಿಮ್ಮ ಮೂತ್ರ ಆಗಿರಬಹುದು ಅಥವಾ ನಿಮ್ಮ ಮಲ ಆಗಿರಬಹುದು, ಅದು ಕಪ್ಪು ಬಣ್ಣಕ್ಕೆ ತಿರುಗೋಕೆ ಸ್ಟಾರ್ಟ್ ಆಗುತ್ತೆ. ಭಯ ಪಡೋ ಅವಶ್ಯಕತೆ ಇಲ್ಲ, ಇದು ನೈಸರ್ಗಿಕ ಕ್ರಿಯೆ. ಯಾವಾಗ ಅದು ಕಪ್ಪು ಬಣ್ಣವಾಗಿ ಹೊರಗಡೆ ಹೋಗೋಕೆ ಸ್ಟಾರ್ಟ್ ಆಗುತ್ತೆ, ಮದ್ದು ಇಳಿತಾ ಇದೆ, ಅದರ ಪರಿಣಾಮ ಕಡಿಮೆ ಆಗ್ತಾ ಇದೆ ಅಂತ ಅರ್ಥ. ಇದರ ಮಧ್ಯದಲ್ಲಿ ನೀವು ಯಾವುದೇ ಕಾರಣಕ್ಕೂ ಕೂಡ ಆ ವನಸ್ಪತಿ ಅಂಬನ್ನ ತೆಗಿಬಾರ್ದು. ಕಡ್ತಾ ಬರ್ತಾ ಇದೆ ಅಂತ ಅದನ್ನು ಮುಟ್ಟೋದಾಗ್ಲಿ ಅಥವಾ ಮೇಲೆ ಕೆಳಗಡೆ ಸರಗಿಸೋದಾಗ್ಲಿ ಅಥವಾ ಉಗುರಲ್ಲಿ ಸೋಕ್ಸೋದಾಗ್ಲಿ ಈ ರೀತಿ ಯಾವುದೇ ತಪ್ಪು ಕೆಲಸಗಳನ್ನ ಮಾಡಬಾರ್ದು. ಯಾವಾಗ ನಿಮ್ಮ ದೇಹದಲ್ಲಿ ಸೇರಿರ್ತಕ್ಕಂಥ ಮದ್ದು ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ, ಆವಾಗ ಅದಾಗಿ ಅದೇ ಕಟ್ಟಾಗಿ ಬಿದ್ದೋಗುತ್ತೆ. ಅಲ್ಲಿವರೆಗೂ ನೀವು ಯಾವುದೇ ಕಾರಣಕ್ಕೂ ಕೂಡ ಅದನ್ನ ಮುಟ್ಟೋದಾಗ್ಲಿ ಅಥವಾ ಕಿತ್ತು ಬಿಸಾಕೋದಾಗ್ಲಿ ಮಾಡಬಾರ್ದು. ಆಮೇಲೆ ತುಂಬಾ ಜನ ಪ್ರಶ್ನೆಯನ್ನ ಮಾಡ್ತಾರೆ, ಗುರುಗಳೇ ನಮಗೆ ಗೊತ್ತಾಗೋದಿಲ್ಲ, ಏನೋ ಪ್ರೀತಿ ವಿಶ್ವಾಸ ಅಂತ ತಿನ್ಬಿಡ್ತೀವಿ, ಈ ಮುಂಜಾಗ್ರತೆ ಕ್ರಮಗಳನ್ನ ಹೇಗೆ ವಹಿಸ್ಕೋಬೇಕು, ಇದರಿಂದ ಎಫೆಕ್ಟ್ ಆಗದೆ ಇರೋ ರೀತಿ ಹೇಗೆ ನೋಡ್ಕೋಬೇಕು ಅಂತನೂ ಕೂಡ ಕೇಳ್ತೀರಾ. ನೋಡಿ, ಮದ್ದನ್ನ ಊಟದಲ್ಲೇ ಹಾಕಬೇಕು ಅಂತ ಏನಿಲ್ಲ. ನಿಮಗೆ ಗೊತ್ತಿರ್ತಕ್ಕಂಥ ಜನರೇ ನಿಮ್ಮ ಬಂಧುವರ್ಗದವರೇ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸೇ ಆಗಿರ್ಬೋದು, ಅಥವಾ ನಿಮಗೆ ಗೊತ್ತಿರ್ತಕ್ಕಂಥ ಶತ್ರುಗಳು ನಿಮ್ಮ ಜೊತೆ ಚೆನ್ನಾಗಿರೋರೇ ಆಗಿರ್ಬೋದು. ಅವರೇನಾದರೂ ಕಾಫಿಗಾಗ್ಲಿ, ಜ್ಯೂಸ್ ಕುಡಿಯೋದಕ್ಕಾಗ್ಲಿ, ತಿಂಡಿ ತಿನ್ನೋದಕ್ಕಾಗ್ಲಿ, ಊಟ ಮಾಡೋದಕ್ಕಾಗ್ಲಿ ಕರೀತಾ ಇದ್ದಾರೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿಲ್ಲದೆ ಯಾವುದೋ ಮಾಯದಲ್ಲಿ ಆ ಮದ್ದನ್ನ ಜಾಸ್ತಿ ಹಾಕಬೇಕು ಅಂತ ಏನಿಲ್ಲ. ನಿಮ್ಮ ಕಿರು ಬೆರಳಿನ ಉಗುರಿನಷ್ಟು ಹಾಕಿದ್ರೂ ಸಾಕು, ಅದು ನಿಮಗೆ ಎಫೆಕ್ಟ್ ಅನ್ನ ಮಾಡುತ್ತೆ. ಸೊ ಈ ರೀತಿ ಅದನ್ನ ನಿಮಗೆ ಗೊತ್ತಾಗದೆ ತಿಂದ್ರೂ ಅದು ನಿಮಗೆ ಏನೋ ಎಫೆಕ್ಟ್ ಅನ್ನ ಮಾಡಬಾರ್ದು ಅನ್ನೋದಕ್ಕೆ ಏನು ಮುಂಜಾಗ್ರತೆ ಕ್ರಮಗಳನ್ನ ವಹಿಸ್ಬೇಕು ಅಂತ ನೋಡೋದಾದ್ರೆ, ಒಂದು ಏಲಕ್ಕಿನ ಇಟ್ಕೊಂಡೋಗಿ ಆ ಊಟ ಆದ ನಂತರ ಅಥವಾ ಕಾಫಿ ಕುಡಿದ ನಂತರ ಅಥವಾ ಜ್ಯೂಸ್ ಕುಡಿದ ನಂತರ ಆ ಏಲಕ್ಕಿಯನ್ನ ತಿಂದ್ರೆ ಸಾಕು, ನಿಮಗೆ ಅಷ್ಟು ಎಫೆಕ್ಟ್ ಮಾಡೋದಿಲ್ಲ. ಅಥವಾ ಏಲಕ್ಕಿ ಸಿಕ್ಲಿಲ್ಲ ಅನ್ನೋ ಸಮಯದಲ್ಲಿ ಒಂದು ನಿಂಬೆಹಣ್ಣನ್ನು ತಗೊಂಡು ಆ ಊಟದಲ್ಲಿ ಚೆನ್ನಾಗಿ ನಿಂಬೆಹಣ್ಣನ್ನು ಹಿಂಡಬೇಕು. ಆ ಊಟದಲ್ಲಿ ಮ್ಯಾಕ್ಸಿಮಮ್ ನಿಂಬೆ ರಸವನ್ನ ಹಿಂಡಿ ತಿಂದಿದ್ದೇ ಆದಲ್ಲಿ ಆ ಮದ್ದು ಯಾವುದೇ ಕಾರಣಕ್ಕೂ ನಿಮ್ಮ ದೇಹದಲ್ಲಿ ನಿಲ್ಲೋದಿಲ್ಲ. ಇದಿಷ್ಟು ನೀವು ಮುಂಜಾಗ್ರತೆ ಕ್ರಮನ ವಹಿಸ್ಕೊಂಡ್ರೆ ಸಾಕು, ಮದ್ದಿಂದ ನಿಮಗೆ ಯಾವುದೇ ರೀತಿ ಎಫೆಕ್ಟ್ ಆಗೋದಿಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ. ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ವಿಡಿಯೋಸನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಜಾತಕದ ನಿಖರವಾದಂಥ ವಿಶ್ಲೇಷಣೆಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕನ್ಸಲ್ಟೇಷನ್ ಮಾಡಿ. ಧನ್ಯವಾದಗಳು.